ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಜಾರಿ ಮಾಡಿದಾಗಿಂದ ಮೀಸಲಾತಿ ಪಟ್ಟಿಲಿ ಇದೆ ಸಂವಿಧಾನಬದ್ಧವಾಗಿ. ಆದ್ರೆ ನೀವು ಮಾಡಿದ್ದೇನು? ನಮ್ಮ ಅನ್ನ ಕದ್ದು ತಿಂದವರಿಗೆ, ಕದ್ದು ಇದ್ದ ಅಪಹರಿಸಿದವರಿಗೆ ನೀವು ಮತ್ತೆ ಕೊಟ್ಟಿದ್ದೀರ ಅಂದ್ರೆ ಇದು ಯಾವ ತರ ಸಾಮಾಜಿಕ ನ್ಯಾಯ? ಏ ಅಣ್ಣಂದ್ರ, ನೀವು ನಮ್ಮ ಪಾಲ್ ತಗೊಂತೀರಲ್ಲ, ಇನ್ನೂ ಹೊಟ್ಟೆ ಹಸ್ದು ಮುಗ್ದಿಲ್ಲ ನಿಮ್ಗೆ. ಎಪ್ಪತ್ತೆಂಟು ವರ್ಷದಿಂದ ನಮ್ಮ ಅನ್ನ ಕಿತ್ಕೊಂಡ್ ತಿಂದಿರಾ, ನಮ್ಮ ಉದ್ಯೋಗ ತಗೊಂಡಿದ್ದೀರಾ, ನಮ್ಮ ಸಾಕ್ಷರತೆ ಪ್ರಮಾಣ ತಗೊಂಡಿರಾ, ಇನ್ನೂ ಹಸಿವು ನಿಗಿಲ್ಲ ನಿಮ್ಗೆ. ನಿಮ್ ಸರ್ಕಾರ ಹೋಗ್ಬಿಡುತ್ತೆ ಅಂತೇಳಿ ನೀವೇನಾರೇ ಮಾಡಿದ್ದೆ ಆದ್ರೆ ಐವತ್ ಏನ್ ನಲವತ್ತೊಂಬತ್ತು ಅಲೆಮಾರಿಗಳು ಆತ್ಮಹತ್ಯೆಗೂ ಶರಣಾಗ್ತೇವೆ. ಮಾದಿಗರು ಸಹೋದರರು ನಮ್ಗೆ ನಮ್ ಜೊತೆಗೆ ನಿಂತಿದ್ದಾರೆ ಇವತ್ತು. ನಮ್ಗೇನ್ ಜಾಸ್ತಿ ಬೇಡ, ಒಂದೇ ಪರ್ಸೆಂಟ್ ಕೊಡಿ. ನೀವೊಂದು ಮತ್ತೊಂದು ದೇವರಾಜ ಸಾಲಲ್ಲಿ ನಿಲ್ತೀರಾ, ಮತ್ತೊಬ್ಬ ನಮ್ಮ ಅಲೆಮಾರಿ ಪಾಲಿನ ಅಂಬೇಡ್ಕರ್ ಆಪತ್ ಬಂದ್ರು ಆಗ್ತೀರಾ. ನಿಮ್ ಕೈ ಮುಗ್ದು ಕೇಳ್ಕೊಂತೀನಿ, ನಮ್ಗೆ ಮೊದ್ಲೇನಿದೆ ಒಂದ್ ಒಂದ್ ಪರ್ಸೆಂಟ್ ಕೊಟ್ಬಿಡಿ, ನಾವು ಆರಾಮಾಗಿ. ನೀವೇನ್ ಬೇರೆ ಜನಾಂಗದಿಂದ ತಂದಿರೋ ಅವ್ರಿಗೂ ಸೇರ್ಸ್ಕೊಂಡು ಅಣ್ಣ ತಮ್ಮನ ಹತ್ರ ಬದುಕ್ತೀವಿ ಸಿದ್ದರಾಮಯ್ಯ.
ರಾಜ್ಯ ಸರ್ಕಾರ ಅನ್ಯಾಯಯುತವಾಗಿ ವರ್ಗೀಕರಿಸಿರುವಂತಹ ಒಳ ಮೀಸಲಾತಿಯ ವಿರುದ್ಧ ಇವತ್ತು ಆಕ್ರೋಶ ಭುಗಿಲೆದ್ದಿದೆ. ಅಲೆಮಾರಿ ಸಮುದಾಯಗಳನ್ನ, ತಪ್ಪಲಿ ಸಮುದಾಯಗಳನ್ನ ದಿಕ್ಕೆಟ್ಟುವಂತಹ ದಿಕ್ಕೆಟ್ಟ ರೀತಿಯಲ್ಲಿ ಹೋಗುವಂಥ ರೀತಿಯಲ್ಲಿ ಏನು ಸರ್ಕಾರ ನಿಲುವು ತೆಗೆದುಕೊಂಡಿದೆ, ಅದರ ವಿರುದ್ಧ ಏನು ಆಕ್ರೋಶ ಭುಗಿಲೆದ್ದಿದೆ, ಹೋರಾಟ ಮುಂದುವರೆದಿದೆ. ಇವತ್ತು ನಮ್ಮೊಂದಿಗೆ ಅಲೆಮಾರಿ ಸಮುದಾಯಗಳ ಮುಖಂಡರು ಮತ್ತು ಗೋಸಂಗಿ ಸಮುದಾಯದ ಪ್ರತಿನಿಧಿಯೂ ಆಗಿರುವಂತಹ ಲೋಕೇಶ್ ಚಾವಡಿ ಅವರು ನಮ್ಮೊಂದಿಗಿದ್ದಾರೆ. ಸರ್, ಈ ಸರ್ಕಾರದ ನಿಲುವನ್ನ ಹೇಗೆ ನೋಡುತ್ತೆ ಅಲೆಮಾರಿ ಸಮುದಾಯ? ಸಮುದಾಯದ ಮುಖಂಡರು ಇದನ್ನ ಈ ಹೋರಾಟವನ್ನು ಹೇಗೆ ಮುಂದಕ್ಕೆ ತೆಗೆದುಕೊಂಡು ಹೋಗುತ್ತೆ ಅಂತ ಹೇಳ್ಬೋದು?
ನೋಡಿ ಸರ್, ಇದು ಈ ಸರ್ಕಾರ ಮಾಡಿರುವಂಥದ್ದು. ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯವರು, ನಾವು ಯಾಕಂದ್ರೆ ಅವರು ಅವರು ಕೂಡ ಮುಖ್ಯಮಂತ್ರಿ ಆಗಿರೋದು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದಲ್ಲಿ ಮೀಸಲಾತಿಯಿಂದಾನೆ. ಯಾಕಂದ್ರೆ ಅದರ ಮೊದಲ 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 ಫಲಾನುಭವಿ ದೇವರಾಜ ಅರಸು. ದೇವರಾಜ ಅರಸು ಅವರದ ಮೀಸಲಾತಿ ಫಲಾನುಭವಿಯಾಗಿ ಮುಖ್ಯಮಂತ್ರಿ ಆದರು. ಆದರೆ ಅದು ಇನ್ನೊಬ್ಬರಿಗೆ ಹಂಚಿಬಿಟ್ಟು ವಾರಸುದಾರಾದರು. ಅದಕ್ಕೆ ಜ್ವಲಂತ ಉದಾಹರಣೆನೇ ಮಲ್ಲಿಕಾರ್ಜುನ ಖರ್ಗೆ ಇರ್ಬೋದು, ಧರ್ಮ್ ಸಿಂಗ್ ಇರ್ಬೋದು, ವೀರಪ್ಪ ಮೊಯ್ಲಿ, ಬಂಗಾರಪ್ಪ, ಈವನ್ ಸಿದ್ದರಾಮಯ್ಯನೂ ಕೂಡ ಆ ಮೀಸಲಾತಿಯಲ್ಲೇ ಮುಖ್ಯಮಂತ್ರಿ ಆಗಿರೋದು. ಆಮೇಲೆ ಹೇಳ್ತಾರೆ ಸಿದ್ದರಾಮಯ್ಯವರು, ನಾವು ಅಲೆಮಾರಿಗಳು, ನಾವು ಚಿಕ್ಕವನಿದ್ದಾಗ ನಮ್ಮ ಮನೆಗೆ ಆಟ ಆಡಕ್ಕೆ ಬರೋರು, ಇದು ರಾತ್ರೆಲ್ಲ ನಾಟಕ ಮಾಡೋರು, ಬೀದಿ ನಾಟಕ ಮಾಡೋರು, ಭಿಕ್ಷೆ ಬೇಡೋರು, ಅವ್ರಿಗೆ ನಾವು ಅನ್ನ ಹಾಕ್ತಿದ್ವಿ ಅಂತ. ನಿಮಗೆ ಅನ್ನ ತಿನ್ನಕ್ಕೆ ಅನ್ನಾಗಿರ್ಲಿಲ್ಲ, ಹಬ್ಬ ದಿನದಲ್ಲಿ ನಾವು ಅನ್ನ ತಿಂತಿದ್ವಿ ಅಂತ. ಅಂತ ಅಂಥ ಕಷ್ಟದಲ್ಲಿ ನಮ್ಮ ಅಲೆಮಾರಿಗೆ ನೀವು ನೋಡಿದ್ದೀರಿ. ಆದರೆ ಸಾಮಾಜಿಕ ನ್ಯಾಯದ ಹರಿಕಾರರು ಅನ್ಕೊಂಡಿದೀವಿ ನಿಮ್ಮನ್ನ. ನಮ್ಮ ಮತ್ತೊಬ್ಬ ನೀವು ದೇವರಾಜ ಅರಸು ಆಗ್- ಆಗ್ತೀರಿ ಅಂತ ತಿಳ್ಕೊಂಡಿದ್ವಿ. ಮತ್ತು ಇನ್ನೊಂದು ಭಾಳ ಹೆಚ್ಚಾಗಿ ಬಂದರೆ ಅಲೆಮಾರಿಗಳ ಬಗ್ಗೆ ಇವ್ರಿಗೂ ಬಹಳ ಆಳವಾದ ಜ್ಞಾನ ಇದೆ ಸಿದ್ದರಾಮಯ್ಯ ಅವರಿಗೆ. ಯಾಕಂದ್ರೆ ಬಿ ನಾರಾಯಣರವರು ಬಸವ ಕಲ್ಯಾಣ ಸಚಿವ.